ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅನಿತಾ ಸತ್ಯನಾರಾಯಣ್ ಮಾತಾಡ್ತಿರೋದು. Welcome to our ಲೋಕ ಪಯಣ YouTube channel. ನಮ್ಮನ್ನು ನಗರಸಭೆ ವತಿಯಿಂದ ಆಹ್ವಾನ ಮಾಡಿದರು. ಇವತ್ತು ಪರಿಸರ ದಿನಾಚರಣೆ ಅಂಗವಾಗಿ ಕಾರ್ಯಕ್ರಮನ ಇಟ್ಕೊಂಡಿದ್ರು. ನಾವು ಶ್ರೀ ವಿನಾಯಕ ಶ್ರೀ ಶಕ್ತಿ ಸಂಘದ ಕಡೆಯಿಂದ ಹೋಗಿದ್ದೀವಿ. ಮತ್ತು ಎಲ್ಲ ಸಂಘಗಳು ಕೂಡ ಆ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದರು. ಯಾರ್ಯಾರು ಬಂದಿದ್ರು, ಯಾರು ಈ ಕಾರ್ಯಕ್ರಮನ ನಡೆಸ್ಕೊಟ್ರು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಇವತ್ತು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ನಗರಸಭೆ ವ್ಯಾಪ್ತಿಯಲ್ಲಿ ಬರುವ ಹೂಟಗಳ್ಳಿ, ಕೂರ್ಗಳ್ಳಿ, ಇನಕಲ್ಲು, ಬೆಳವಾಡಿ ಸಾರ್ವಜನಿಕರಿಗೆ ಒಣ ಕಸ, ಹಸಿ ಕಸ, ಪ್ಲಾಸ್ಟಿಕ್ ಮುಕ್ತ ನಗರವಾಗಿ ಮಾಡಲು ಪರಿಸರವನ್ನು ಉಳಿಸಿ ಎಂದು ಸಾರ್ವಜನಿಕರಿಗೆ ಅರಿವು ಮತ್ತು ಮನವಿ ಮಾಡಲಾಯಿತು. ಪೌರಾಯುಕ್ತರಾದ ಅಧಿಕಾರಿ ಚಂದ್ರಶೇಖರ್ ಸರ್ ಅವರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಯಾರ್ಯಾರು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಪರಿಸರ ಅಭಿಯಂತರಾದ ಗಿರ್ಜಾರವರು, ಸಮುದಾಯ ಸಂಘಟನಾ ಅಧಿಕಾರಿ ನಾಗೇಂದ್ರರವರು, ಆರೋಗ್ಯ ನಿರೀಕ್ಷಕರಾದ ಪುಷ್ಪಲತಾ ಹಾಗೂ ಶಿವಪ್ರಸಾದ್ ರವರು ಹಾಗೂ ಹೂಟಗಳ್ಳಿ ನಗರಸಭೆ ವ್ಯಾಪ್ತಿಯಲ್ಲಿ ಬರುವ ಸಂಘಗಳು, ಸಂಘ ಸಂಸ್ಥೆಗಳು, ಅಂಗನವಾಡಿ ವ್ಯಾಪ್ತಿಯಲ್ಲಿ ಬರುವ ಸಂಘಗಳು, ಅಂಗನವಾಡಿ ಟೀಚರ್ಸ್ಗಳು ಹಾಗೂ ಸಹಾಯಕರು ಎಲ್ಲ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದರು. ನಾವು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ವಿ. ಚಂದ್ರಶೇಖರ್ ಸರು ನಮಗೆ ಹೇಗೆ ಈ ಪರಿಸರನ ಉಳಿಸ್ಬೇಕು ಮತ್ತು ಒಣ ಕಸ, ಹಸಿ ಕಸನ ಹೇಗೆ ಬೇರ್ಪಡಿಸ್ಬೇಕು, ಪರಿಸರನ ನಾವು ಹೇಗೆ ಕಾಪಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಅರಿವನ್ನ ನಮಗೆ ಕೂಡ ತಿಳಿಸ್ಕೊಟ್ರು. ಅದ್ರ ಬಗ್ಗೆ ಎಷ್ಟು ಇಂಚಿಂಚಾಗಿ ತಿಳಿಸ್ಕೊಟ್ರು ಅಂದರೆ, ನಾವು ಫಸ್ಟು ಹೇಗಿರಬೇಕು, ನಮ್ಮ ಪರಿಸರನ ನಾವು ಹೇಗೆ ಕಾಪಾಡ್ಕೋಬೇಕು, ನಾವು ಫಸ್ಟು ಅರಿವನ್ನು ಮೂಡಿಸಿದ್ರು. ನಾವು ಸುಮಾರು 2 ಕಿಲೋಮೀಟ್ರಷ್ಟು ನಡೆದುಕೊಂಡು ಅರಿವು ಮೂಡಿಸೋದಕ್ಕೆ ಹಿಂಕಲ್ಲಿಂದ ಹೊರಟ್ವಿ. ಹೇಗೆ ಘೋಷಣೆ ಕೂಗುತ್ತಾ, ಪರಿಸರ ಉಳಿಸಿ ಅಂತ ನಾವು ಕೇಳ್ಕೊತಾ, ಸಾರ್ವಜನಿಕರಿಗೆ ಮನವಿ ಮಾಡುತ್ತಾ, ಎಲ್ಲ ಸಂಘ ಸಂಸ್ಥೆಗಳು ಮತ್ತು ನಗರಸಭೆಯವರು ಎಲ್ಲರೂ ಕೂಡ ನಾವು ನಗರಸಭೆ ಕಾರ್ಯಾಲಯ ಹೂಟಗಳ್ಳಿ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಜಾಗತಿಕ ಪ್ಲಾಸ್ಟಿಕ್ ಮಾಲಿನ್ಯ ಕೊನೆಗೊಳಿಸಲು ಪ್ಲಾಸ್ಟಿಕ್ ತ್ಯಜಿಸಿ ಪರಿಸರ ಉಳಿಸಿ ಎಂದು ಘೋಷಣೆ ಕೂಗುತ್ತಾ, ಹಾಗೆ ಎಲ್ಲರೂ ಮುಂದುವರಿಯುತ್ತಾ, ಪ್ಲಾಸ್ಟಿಕ್ ತ್ಯಜಿಸಿ ಪರಿಸರ ಉಳಿಸಿ, ಪ್ಲಾಸ್ಟಿಕ್ ತ್ಯಜಿಸಿ ಪರಿಸರ ಉಳಿಸಿ, ನಿಮ್ಮ ಕಸವನ್ನು ಬೇರ್ಪಡಿಸಿಕೊಡಿ, ಒಣ ಕಸ, ಹಸಿ ಕಸ ಬೇರ್ಪಡಿಸಿಕೊಡಿ ಎಂದು ಸಾರ್ವಜನಿಕರಲ್ಲಿ ಮನವಿ ಮಾಡುತ್ತಾ, ಅಭಿಯಾನ ಮಾಡಿಕೊಂಡು ನಾವು ಸುಮಾರು ದೂರ ನಡ್ಕೊಂಡು ಆಗಾಗ್ಗೆ ಎಲ್ರಿಗೂ ಘೋಷಣೆ ಕೂಗುತ್ತಾ ಹೋಗ್ತಾ ಇದ್ವಿ. ಮತ್ತು ಈ ಕಾರ್ಯಕ್ರಮದ ಬಗ್ಗೆ ನಮ್ಮ ಚಂದ್ರಶೇಖರ್ ಸರ್ ಆಗಿರ್ಬೋದು, ನಾಗೇಂದ್ರ ಸರ್ ಆಗಿರ್ಬೋದು, ಎಲ್ಲರೂ ಕೂಡ ಅವಾಗವಾಗ ಅರಿವನ್ನ ಮೂಡಿಸ್ತಾ ಇರ್ತಾರೆ. ಅಂದರೆ ಈ ಒಣ ಕಸ, ಹಸಿ ಕಸದ ಬಗ್ಗೆ, ಅಲ್ಲಲ್ಲಿ ಆಗೋ ಯಾವುದೇ ಕಾರ್ಯಕ್ರಮ ಆಗಿರ್ಬೋದು, ಅದ್ರ ಬಗ್ಗೆ ಎಲ್ಲ ಹೇಳ್ತಾ ಇರ್ತಾರೆ. ಸಾರ್ವಜನಿಕರಿಗೆ ಮನವಿ ಮಾಡ್ಕೋತಾ ಇರ್ತಾರೆ. ನಮ್ಮ ನಗರಸಭೆ ಹೂಟ್ಕಳ್ಳಿಯಿಂದನೂ ಕೂಡ ಎಲ್ಲ ಕಡೆ ಅವರು ಮನವಿ ಮಾಡ್ಕೋತಾ ಇರ್ತಾರೆ. ಈ ಥರ ಡಿವೈಡ್ ಮಾಡಿಕೊಡಿ, ಕಸನ ವಿಂಗಡಣೆ ಮಾಡಿಕೊಡಿ, ಪೌರ ಕಾರ್ಮಿಕರ ಕಷ್ಟನ ನೀವು ನೋಡಿ. ಹೌದು, ಒಂದು ದಿನ ಪೌರ ಕಾರ್ಮಿಕರ ಜೊತೆ ಬೇಡ, ಅರ್ಧ ಗಂಟೆ ಅವ್ರ ಜೊತೆ ನಿಂತ್ಕೊಂಡು ನೋಡಿ, ಅವ್ರ ಕಷ್ಟ ಏನು ಅಂತ ನಿಮ್ಗೆ ಅರ್ಥ ಆಗುತ್ತೆ. ನಿಮಗೆ 10 ನಿಮಿಷ ಟೈಮ್ ಇಲ್ಲ ಕಸನ ನಿಮಗೆ ವಿಂಗಡಣೆ ಮಾಡೋಕ್ಕೆ ಅಂದರೆ, ಅವರು ಹೇಗೆ ಎಲ್ಲರ ಮನೆ ಕಸನ ತಂದು ಡಿವೈಡ್ ಮಾಡಿ ಅದನ್ನು ಸಪ್ರೇಟ್ ಮಾಡ್ತಾರೆ? ಯಾಕೆ ಪ್ಲಾಸ್ಟಿಕ್ನ ನೀವು ಡಿವೈಡ್ ಮಾಡಿದ್ರೆ ರಿಯೂಸ್ ಆಗುತ್ತೆ, ಮತ್ತು ನೀವು ಹಸಿ ಕಸನ ಕೂಡ ನೀವು ಗೊಬ್ಬರ ಮಾಡ್ಕೋಬೋದು, ನೀವು ಇಲ್ಲ ಪೌರ ಕಾರ್ಮಿಕರು ಬಂದಾಗ ನೀವು ಕೊಡ್ಬೋದು. ಆ ರೀತಿ ಯಾರೂ ಕೂಡ ಮಾಡ್ತಾ ಇಲ್ಲ. ಎಲ್ರಿಗೂ ಅಲ್ಲ, ಮಾಡದೆ ಇರೋರಿಗೆ ಇದು ಅನ್ವಯಿಸುತ್ತೆ. ದಯವಿಟ್ಟು ಈ ರೀತಿ ಎಲ್ಲರೂ ಘೋಷಣೆ ಕೂಗೋದಾಗ್ಲಿ, ಸಂಘ ಸಂಸ್ಥೆಗಳು ಸೇರಿ ಅವರಿಗೆ ಅರಿವು ಮೂಡಿಸೋದಾಗ್ಲಿ, ಇದ್ಯಾವುದೂ ಬರೋದೇ ಇಲ್ಲ. ಮನೇಲಿ ಒಬ್ಬರು ಆದರೆ ಆ ಮನೇಲಿ 10 ಜನ ಇದ್ದರೂ ಅವರೆಲ್ಲರೂ ಕೂಡ ಈ ಪರಿಸರನ ಉಳಿಸೋದ್ರ ಬಗ್ಗೆ ಕೈ ಜೋಡಿಸ್ಬೋದು. ನಮ್ಮಲ್ಲಿ ಅಕ್ಕಪಕ್ಕನ ನಾವು ಪರಿಸರನ ಕಾಪಾಡಿಕೊಂಡ್ರೆ, ನಾವು ಒಂದು ಮನೆಯವರು ಸರಿಯಾದರೆ ಅಕ್ಕಪಕ್ಕದ ಮನೆಯವ್ರನ್ನೆಲ್ಲರನ್ನೂ ನಾವು ಮಾಡ್ಬೋದು. ಅಯ್ಯೋ, ಅವ್ರು ಯಾಕೆ ಮಾಡಬೇಕು ಅಂತ ನಾವು ಹೋದರೆ ನಮ್ಮ ಪರಿಸರನ ಉಳಿಸ್ಕೊಳಕ್ ಆಗೋದೇ ಇಲ್ಲ. ದಯವಿಟ್ಟು ಎಲ್ರಿಗೂ ಮನವಿ ಮಾಡ್ತೀರಿ. ಮನವಿ ಮಾಡ್ತಾ ಹಾಗೆ ನಮ್ಮ ಪೌರ ಕಾರ್ಮಿಕರಿಗೆ, ನಮ್ಮ ಪರಿಸರ ಪ್ರೇಮಿಗಳಿಗೆ ಎಷ್ಟೇ ಧನ್ಯವಾದ ಹೇಳಿದರೂ ಸಾಲದು. ಅಷ್ಟು ಅವರು ಈ ಪರಿಸರನ ಕಾಪಾಡೋದಕ್ಕೆ ನಮ್ಮ ಪೌರ ಕಾರ್ಮಿಕರು, ನಮ್ಮ ಪರಿಸರ ಪ್ರೇಮಿಗಳು, ನಮ್ಮ ಸಂಘ ಸಂಸ್ಥೆಗಳು ತುಂಬ ಕಷ್ಟಪಡ್ತಾ ಇದ್ದಾರೆ. ಎಲ್ರಿಗೂ ಅರಿವು ಮೂಡಿಸೋದಾಗಿರ್ಬೋದು, ಅವರ ಫ್ರೀ ಟೈಮಲ್ಲಿ ಹೋಗಿ ಸ್ವಚ್ಛತೆ ಕಾರ್ಯಕ್ರಮಕ್ಕೆ ಭಾಗವಹಿಸೋದಾಗಿರ್ಬೋದು. ಹಾಗೆ ನಾವು ದಾರಿಯುದ್ದಕ್ಕೂ ನಡೆದುಕೊಂಡು ರಸ್ತೆ ಬದಿಯಲ್ಲಿ ಬಿದ್ದಿರುವ ಕಸವನ್ನು ಆಯ್ದುಕೊಂಡು ಎಲ್ಲರೂ ಕೂಡ ಘೋಷಣೆ ಕೂಗುತ್ತಾ ಈ ಅಭಿಯಾನವನ್ನು ನೆರವೇರಿಸಿಕೊಡಲಾಯಿತು. ಎಲ್ರಿಗೂ ಕೂಡ ಧನ್ಯವಾದಗಳು. ನಮ್ಮ ಚಾನಲ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.